ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಾವೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನು ಬರೆದ ಗ್ರಂಥ 54ನೇ ಅಧ್ಯಾಯ 4ನೇ ವಾಕ್ಯ, Isaiah chapter 54 verse 4. ಹೆದರಬೇಡ, ನಿನಗೆ ಅಪಮಾನ ಆಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗದು. ಯೌವನದಲ್ಲಿ ನಿನಗಾದ ಅವಮಾನವನ್ನು ಮರೆತು ಬಿಡುವಿ, ವೃದ್ಧದಲ್ಲಿ ನಿನಗೆ ಸಂಭವಿಸಿದ ನಿಂದೆಯು ಇನ್ನು ನಿನ್ನ ನೆನಪಿಗೆ ಬಾರದು. ಈ ವಾಕ್ಯದಲ್ಲಿ ದೇವರು ನಮಗೆ ಇವತ್ತು ಹೇಳುವಂತಹ ಸಂದೇಶ, ಹೇಳುವಂತಹ ನಂಬಿಕೆಯ ಮಾತು ಏನು, ನಿರೀಕ್ಷೆ ಕೊಡುವಂತಹ ಶಬ್ದ ಅಥವಾ ಒಂದು ವಿಷಯ ಏನು ಎಂಬುದಾಗಿ ನೋಡುವಾಗ, ನೀನು ಹೆದರಬೇಡ, ನಿನಗೆ ಆಶಾಭಂಗ ಆಗುವುದಿಲ್ಲ, ನೀನು ನಾಚಿಕೆ ಪಡುವುದಿಲ್ಲ, ನೀನು ಅಪಮಾನ ಪಡುವುದಿಲ್ಲ. Hallelujah. Fear not, you will not be ashamed, you will not be put to shame ಎಂಬುದಾಗಿ. ಹಾಲೆಲೂಯ. ಜನರು ನಮ್ಮನ್ನು ಅಪಹಾಸ್ಯ ಮಾಡುವಾಗ, ನಮ್ಮನ್ನು ಅವಮಾನಪಡಿಸುವಾಗ ಒಂದು ವೇಳೆ ನಮಗೆ ಒಂದು ಸಮಾಧಾನ, ಒಂದು ಧೈರ್ಯ ದೇವರಲ್ಲಿ ನಾವು ತಂದುಕೊಳ್ಳುತ್ತೇವೆ. ಆದರೆ ಅನೇಕ ಸಾರಿ ನಮ್ಮ ಸುತ್ತಲಿನ ಪರಿಸ್ಥಿತಿಗಳಿಗಿಂತ, ನಮ್ಮ ಸುತ್ತ ಇರುವ ಶತ್ರುಗಳಿಗಿಂತ, ಪ್ರಾಬ್ಲಮ್ಗಳಿಗಿಂತ, ಹೊರಗಡೆಯಿಂದ ಬರುವಂತಹ ಅಪಮಾನದ ಭಯಕ್ಕಿಂತ ನಮ್ಮ ಒಳಗಡೆ ಇರುವಂತಹ ಒಂದು ಭಯ ಏನು ಅಂದರೆ, ಅಯ್ಯೋ ನಾನು ಅವಮಾನ ಪಡುವೆನೋ, ನಾನು ನನ್ನನ್ನು ಕುರಿತೇ ನನಗೆ ಅವಮಾನ, I am ashamed of myself, ನನ್ನನ್ನು ಕುರಿತು, ನನ್ನ ವಿಷಯ, ನನ್ನ ಜೀವನ, ನನ್ನ ಪರಿಸ್ಥಿತಿ ಈ ರೀತಿ ಇದೆಯಲ್ಲ ಎಂಬ ಅವಮಾನ, ನನ್ನನ್ನು ಕುರಿತೇ ನನಗೆ ನಾಚಿಕೆ ಪಡುವಂತಹ ಹಲವಾರು ಪರಿಸ್ಥಿತಿಗಳು ಇರಬಹುದು, ಅಥವಾ ನಮ್ಮ ಮನಸ್ಥಿತಿ ಆ ರೀತಿ ಇರಬಹುದು, ಅಥವಾ ನಮ್ಮ ಹಿಂದಿನ ಜೀವನ ಆ ರೀತಿ ಇರಬಹುದು, ನಮ್ಮ ಯೌವನ ಅಥವಾ ನಮ್ಮ ಕಳೆದ ಕಾಲದ ಜೀವನ ನೆನಪು ಮಾಡಿಕೊಳ್ಳುವಾಗ we are ashamed of ourselves. ಈ ನಾಚಿಕೆ ನನ್ನನ್ನು ಕೊಂದು ಬಿಡುತ್ತದೋ, ಈ ನಾಚಿಕೆ ಎಲ್ಲಿ ನಾನು ಮುಳುಗುತ್ತೇನೋ ಎಂಬ ಭಯ ನಮ್ಮಲ್ಲಿ ಇರುತ್ತದೆ. ಅಂಥವರನ್ನು ನೋಡಿ ದೇವರು ಹೇಳುತ್ತಾ ಇದ್ದಾರೆ, ಹೆದರಬೇಡ, ನಿನಗೆ ಅಪಮಾನ ಆಗುವುದಿಲ್ಲ ಎಂಬುದಾಗಿ. ಹಾಲೆಲೂಯ. ದೇವರು ಸಮಾರ್ಯ ಸ್ತ್ರೀಯನ್ನು ನೋಡ್ರಿ, ಅವಳ ಕಳೆದ ಜೀವನ, ಹಳೆಯ ಜೀವನ, ಪ್ರಸ್ತುತ ಜೀವನ ಅವಳದು ತುಂಬ ನಾಚಿಕೆ ತುಂಬಿದ ಜೀವನ. ಜನರು ಅವಳನ್ನು ಹೀಯಾಳಿಸುತ್ತಾ ಇದ್ದರು ಒಂದು ಕಡೆ, ಆದರೆ ಅವಳಿಗೆ ಅವಳನ್ನು ಕುರಿತೇ ಒಂದು ಅವಮಾನವಾಗುತ್ತಾ ಇತ್ತು. ಈ ಜೀವನದಿಂದ ನನ್ನನ್ನು ಬಿಡಿಸುವವರು ಯಾರು, ಈ ಒಂದು ಸ್ಥಿತಿಯಿಂದ ನನ್ನನ್ನು ಬಿಡಿಸುವವರು ಯಾರು ಎಂಬುದಾಗಿ ಅವಳನ್ನು ಕುರಿತೇ ಅವಳಿಗೆ ಅವಮಾನ ಪಡುತ್ತಾ ಇದ್ದಾಗ ಯೇಸುಸ್ವಾಮಿ ಅವಳನ್ನು ಹುಡುಕಿ ಬಂದು ಅವಳನ್ನು ಸಂದರ್ಶಿಸಿ ಅವಳ ಜೀವನವನ್ನು ಬದಲಿ ಮಾಡಿ ಅವಳನ್ನು ನಾಚಿಕೆ ಪಡಲು ಬಿಡಲಿಲ್ಲ. ಅವಳ ನಾಚಿಕೆಯ ಜೀವನ, ಹಲ್ಲೆಲೂಯ, ರಹಸ್ಯದ ಜೀವನ ದೇವರು ಆಶೀರ್ವಾದವಾಗಿ ಬದಲಿ ಮಾಡಿದರು. ಅವಳನ್ನು ಒಂದು ಸುವಾರ್ತಿಕೆಯಾಗಿ ಬದಲಿ ಮಾಡಿದರು. ಅವಳು ಎಲ್ಲರ ಮುಂದೆ ಬಹಿರಂಗವಾಗಿ ತಲೆ ಎತ್ತಿ ತಿರುಗಾಡುವಂತೆ ಜೀವನ ಮಾಡಿಕೊಟ್ಟರು, ಬದಲಿ ಮಾಡಿಕೊಟ್ಟರು. ಅದೇ ರೀತಿಯಾಗಿ ದೇವರಿವತ್ತು ನಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ, ಕಳೆದ ದಿನದಲ್ಲಿ ದೇವರು ಹೇಳಿದ ಇದೇ ಮಾತು ನಿಮಗೆ ನಾನು ಹೇಳುತ್ತಾ ಇದ್ದೇನೆ. ನೀನು ಭಯಪಡಬೇಡ, ನೀನು ನಾಚಿಕೆ ಪಡುವುದಿಲ್ಲ. ಹಲವಾರು ಸಾರಿ ನನ್ನ ಸ್ಥಿತಿಗತಿ ಈ ರೀತಿ ಇದೆಯಲ್ಲ, ನನ್ನ ಹಣೆ ಬರಹ ಈ ರೀತಿ ಇದೆಯಲ್ಲ ಎಂಬುದಾಗಿ ನೀವು ನಾಚಿಕೆ ಪಡುತ್ತಾ, ಮುಖ ಮುಚ್ಚಿಕೊಳ್ಳುತ್ತಾ, ರಹಸ್ಯವಾಗಿ ಅಳುತ್ತಾ ಇರಬಹುದು. ದೇವರು ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ಮಗಳೇ, ಮಗನೇ, ನೀನು ನಾಚಿಕೆ ಪಡುವುದಿಲ್ಲ. ನೀನು ಮರೆತು ಬಿಡು, ಹಳೆದನ್ನು ಮರೆತು ಬಿಡು, ನಿನ್ನ ನೆನಪಿಗೆ ತರಬೇಡ. ನಾನು ನಿನ್ನನ್ನು ಹಲ್ಲೆಲೂಯಾ ಗೌರವಪಡಿಸುತ್ತೇನೆ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡಿ ಹೇಳೋಣ. ದೇವರು ಜೀವನವನ್ನು ಬದಲಿ ಮಾಡುವ ದೇವರಾಗಿದ್ದಾರೆ, ಪರಿಸ್ಥಿತಿಗಳನ್ನು ಬದಲಿ ಮಾಡುವ ದೇವರಾಗಿದ್ದಾರೆ. ನಮ್ಮ ಅಂತರಂಗ ಜೀವನವನ್ನು ನೋಡಿ ನಮ್ಮ ನಾಚಿಕೆಯನ್ನು, ನಮ್ಮ ಅವಮಾನವನ್ನು, ನಮ್ಮ ಬೆತ್ತಲೆಯನ್ನು ಮುಚ್ಚುವ ದೇವರಾಗಿದ್ದಾರೆ. ನಮ್ಮ ಕುಂದು ಕೊರತೆಗಳು, ನಮ್ಮ ಕಷ್ಟಗಳನ್ನು ನೋಡಿ ನಾವು ನಾಚಿಕೆ ಪಡುತ್ತಾ, ಮುಖ ಮುಚ್ಚಿಕೊಳ್ಳುತ್ತಾ, ಅಡಗಿಕೊಳ್ಳುತ್ತಾ ಇರಬಹುದು. ಆದರೆ ದೇವರು ಹೇಳುತ್ತಾ ಇದ್ದಾರೆ, ಇಲ್ಲ ಮಗಳೇ, ನಾನು ನಿನ್ನನ್ನು ವಾಸಿ ಮಾಡುವೆನು, ನಾನು ನಿನ್ನನ್ನು ತಪ್ಪಿಸುವೆನು, ಬಿಡಿಸುವೆನು, ಆಶೀರ್ವದಿಸುವೆನು, ನಾನು ನಿನ್ನನ್ನು ಘನಪಡಿಸುವೆನು. ಹಾಲೆಲೂಯ್ಯ. ದೇವರು ಅಪ್ಪ ನಿಮಗೆ ಸ್ತೋತ್ರ ಸ್ವಾಮಿ. ಈ ಸಮಯದಲ್ಲಿ ವಾಕ್ಯಕ್ಕಾಗಿ ಸ್ತೋತ್ರ, ಈ ಧೈರ್ಯಕ್ಕಾಗಿ, ಈ ವಾಗ್ದಾನಕ್ಕಾಗಿ ಸ್ತೋತ್ರ. ಎಂದಿಗೂ ನಮ್ಮನ್ನು ಅಪಮಾನಕ್ಕೆ ಬಿಟ್ಟು ಬಿಡುವುದಿಲ್ಲ ಸ್ವಾಮಿ. ನಾವು ಅಪಮಾನದಲ್ಲಿ ಇರುವುದಿಲ್ಲ. ಅದಕ್ಕೆ ಬದಲಾಗಿ ನಮಗೆ ಘನ ಗೌರವ ಕೊಡುವಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ, ಹೆದರಬೇಡ, ನಿನಗೆ ಅಪಮಾನ ಆಗುವುದಿಲ್ಲ, ನಿನಗೆ ಆಶಾಭಂಗ ಆಗುವುದಿಲ್ಲ. ಹಲ್ಲೆಲೂಯಾ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.